ನಮಸ್ತೆ, ಇದು ತಾಲೂಕ್ ನ್ಯೂಸ್. ಸಾಮಾಜಿಕ ಸಮಾನತೆ ಸ್ಪಷ್ಟತೆ. ನಾನು ಗುರು. ಸಮಸ್ಯೆ ಪರಿಹಾರ ನನ್ನ ಆದ್ಯತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಇಂದು ತೆಗೆದುಕೊಂಡಿರೋದು ಯಲಹಂಕ ತಾಲೂಕಿಗೆ ಒಳಪಡುವಂತಹ ಬಂಡಿಕೊಡಿಗೇಹಳ್ಳಿ ಗ್ರಾಮ ಪಂಚಾಯತ್. ಈ ಬಂಡಿಕೊಡಿಗೇಹಳ್ಳಿ ಗ್ರಾಮ ಪಂಚಾಯತ್ನ ಸದಸ್ಯರತ್ತ ನಾವು ನೋಡಿದಾಗ ಜಿಪಿ ಜನರಲ್ ಬಾಡಿ ಸದಸ್ಯರ ಸಂಖ್ಯೆ ಇಪ್ಪತ್ತಾರು, ಇದರಲ್ಲಿ ಪುರುಷರ ಸಂಖ್ಯೆ ಹದಿಮೂರು, ಮಹಿಳೆಯರ ಸಂಖ್ಯೆ ಹದಿಮೂರು. ಹಾಗೂ ಒಟ್ಟು ಸಿಬ್ಬಂದಿಗಳನ್ನು ನೋಡೋದಾದ್ರೆ ಒಟ್ಟು ಸಿಬ್ಬಂದಿಗಳ ಸಂಖ್ಯೆ ಹದಿನೇಳು, ಜಿಪಿ ಸಿಬ್ಬಂದಿಗಳ ಸಂಖ್ಯೆ ಹದಿನಾಲ್ಕು, ಜಿಪಿ ಸರ್ಕಾರಿ ಸಿಬ್ಬಂದಿಗಳ ಸಂಖ್ಯೆ ಎರಡು. ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ನ ಇಲಾಖೆಯ ಪ್ರಕಾರ ನಡೆಸಬೇಕಾಗಿರುವ ಒಟ್ಟು ಸಭೆಗಳು ಹತ್ತೊಂಬತ್ತು. ಅಲ್ಲಿಯ ಹತ್ತೊಂಬತ್ತು ಸಭೆಗಳು ಕೂಡ ಪೂರ್ಣಗೊಂಡಿವೆ. ಈ ಪಂಚಾಯತ್ನಲ್ಲಿನ ಒಟ್ಟು ಕಂದಾಯ ಮೊತ್ತ ಇಪ್ಪತ್ತೊಂದು ಕೋಟಿ ಎಪ್ಪತ್ತೊಂಬತ್ತು ಲಕ್ಷದ ಒಂದು ಸಾವಿರದ ತೊಂಬತ್ತೊಂಬತ್ತು ಹಾಗೂ ಬಾಕಿ ಉಳಿದಿರುವ ಕಂದಾಯ ಮೊತ್ತ ಹದಿನಾಲ್ಕು ಕೋಟಿ ಎಪ್ಪತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಐನೂರ ಮೂರು. ನಂತರ ಒಟ್ಟು ನಾಗರಿಕ ಅರ್ಜಿಗಳು ಅಂದರೆ ದಾಖಲಾಗಿರುವ ಒಟ್ಟು ನಾಗರಿಕ ಅರ್ಜಿಗಳು ನೂರ ಐದು, ವಿತರಿಸಲಾದ ಅರ್ಜಿಗಳ ಸಂಖ್ಯೆ ತೊಂಬತ್ತು ಹಾಗೂ ತಿರಸ್ಕರಿಸಿದ ಅರ್ಜಿಗಳ ಸಂಖ್ಯೆ ಹತ್ತು. ಉಳಿದಂತೆ ಬಾಕಿ ಉಳಿದಿರುವಂತಹ ನಾಗರಿಕ ಅರ್ಜಿಗಳ ಸಂಖ್ಯೆ ಐದು. ಈ ಬಂಡಿಕೊಡಿಗೇಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವಂತಹ ಗ್ರಾಮಗಳ ಸಂಖ್ಯೆ ಹನ್ನೊಂದು. ಅವುಗಳು ಅರೇಬಿನ್ನಮಂಗಲ, ಕಾಡಯರಪ್ಪನಹಳ್ಳಿ, ಬಿ ಕೆ ಹಳ್ಳಿಪಾಳ್ಯ, ಬಂಡಿಕೊಡಿಗೇಹಳ್ಳಿ, ಬೋಯಿಲಹಳ್ಳಿ, ಮಹಾದೇವ ಕೊಡಿಗೆಹಳ್ಳಿ, ಮೈಲನಹಳ್ಳಿ ಒಂದು, ಮೈಲನಹಳ್ಳಿ ಎರಡು, ಸಿಂಗಹಳ್ಳಿ, ಉಣಚೂರು, ನಂತರ ಹೂವಿನಾಯಕನಹಳ್ಳಿ. ವೀಕ್ಷಕರೇ, ಈಗ ನಾವು ಬಂಡಿಕೊಡಿಗೇಹಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ಆಯ್ಕೆಯಾದಂತಹ ಗ್ರಾಮದ ಸದಸ್ಯರುಗಳನ್ನು ನಾವೀಗ ಗ್ರಾಮಗಳ ಅಭಿವೃದ್ಧಿ ಹಾಗೂ ಜನರ ಅವಶ್ಯಕತೆ ಸೌಲಭ್ಯಗಳ ಒದಗಿಸುವ ಕುರಿತು ಒಂದು ಕಮ್ಯುನಿಕೇಶನ್ ಮಾಡಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡೋಣ.
ವೀಕ್ಷಕರೇ, ಈ ಬಂಡಿಗೆ ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ಆಯ್ಕೆಯಾದಂತಹ ಭಾರತಿ ಎಂ ಕೆ ಅವರನ್ನು ನಾವು ಕಮ್ಯುನಿಕೇಶನ್ಗೆ ಪ್ರಯತ್ನಿಸಿದ್ವಿ, ಬಟ್ ವಿಫಲವಾಯಿತು. ನಂತರ ಇದೇ ಗ್ರಾಮ ಪಂಚಾಯತಿಯ ಇನ್ನೋರ್ವ ಸದಸ್ಯರಾದಂತಹ ಕೃಷ್ಣಪ್ಪ ಬಿ ಎನ್ ಅವರನ್ನು ಕೂಡ ನಾವು ಈ ಸಂಪರ್ಕಕ್ಕೆ ಕರೆತರೋಣ. ಹಲೋ ಹಲೋ ಸರ್, ನಮಸ್ತೆ ಸರ್, ತಾಲೂಕ್ ನ್ಯೂಸ್ ಚಾನಲ್ ಇಂದ ಸರ್, ಕೇಳ್ತಾ ಇದೆಯಾ ಸರ್? ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಾಲ್ಕು ವರ್ಷಗಳು ಕಳೀತವೆ ಸರ್. ನೀವು ಅಂದುಕೊಂಡ ಕೆಲಸಗಳನ್ನ ಮಾಡ್ಲಿಕ್ಕೆ ನಿಮ್ಗೆ ಕಷ್ಟಕರವಾಯ್ತಾ ಅಥವಾ ಇನ್ನೂ ಮಾಡಬಹುದು, ಸುಲಭಕರ ವಾತಾವರಣದಲ್ಲಿ ಇನ್ನೂ ಇನ್ನಷ್ಟು ಕೆಲಸಗಳು ಆಗುವ ಒಂದು ಯೋಚನೆ ಇರುವುದೆಂಬ ಒಂದು ನಿಮ್ಮ ಕಲ್ಪನೆ ಹೇಗಿದೆ ಸರ್? ಹಲೋ ಸರ್, ಒಟ್ಟಾರೆ ನಿಮ್ಮ ಅನುಭವ ಹೇಗಿತ್ತು ನಾಲ್ಕು ವರ್ಷದಲ್ಲಿ ಸರ್? ಕೇಳ ಕೇಳಿಸ್ತಾ? ಹಾ ಹಾ ಸರ್, ಒಟ್ಟು ಈಗ ನಿಮ್ಮ ಅಧಿಕಾರಾವಧಿ ನಾಲ್ಕು ವರ್ಷ ಕಳೀತಾವೆ ಸರ್. ಯಾವ ರೀತಿ ಇತ್ತು, ಹೇಗಾಯ್ತು ನಿಮ್ಮ ಅನುಭವ? ಅಂದ್ರ ನೀವು ಅಂದುಕೊಂಡಂತ ಕೆಲಸಗಳನ್ನು ಮಾಡ್ಲಿಕ್ಕೆ ನಿಮ್ಗೆ ಕಷ್ಟಕರವಾಯ್ತಾ ಅಥವಾ ಸುಲಭವಾಯ್ತಾ? ಹಾ ಹಾ ನೀವು ಅನ್ಕೊಂಡಂತ ಕೆಲಸಗಳನ್ನ ನೀವು ಮಾಡಿದ್ರಿ ಸರ್? ಸರ್, ಇನ್ನೂ ಒಂದು ವರ್ಷ ಬಾಕಿ ಉಳಿದಿದೆ. ಈ ಒಂದು ಅವಧಿಯನ್ನು ನೀವು ಹೇಗೆ ಬಳಸ್ಕೊಳ್ತೀರಿ ಹಲೋ, ಅದೇ ಅದೇ ಸರ್, ಇನ್ನು ಒಂದು ವರ್ಷ ಬಾಕಿ ಉಳಿದಿದೆ. ಈ ಅವಧಿಯನ್ನು ನೀವು ಹೇಗೆ ಬಳಸಿಕೊಳ್ತೀರಿ? ಹಲೋ ಸರ್, ಸರ್ ಜೋರ ಮಾತಾಡಿ, ಕೇಳಿಸ್ತಾ ಇಲ್ವಾ? ಸರಿ ಸರ್. ಸಾರಿ ವೀಕ್ಷಕರೇ, ಕೃಷ್ಣಪ್ಪ ಬಿ ಎನ್ ಅವ್ರನ್ನ ಈಗ ಒಂದು ಕಾರ್ಯಕ್ರಮದ ಬಗ್ಗೆ ನಾವು ಅನಿಸಿಕೆಗಳನ್ನು ಕೇಳಲು ಪ್ರಯತ್ನ ಮಾಡಿದ್ವಿ, ಬಟ್ ವಿಫಲವಾಯಿತು. ನಂತರ ಜಗದೀಶ್ ಅನ್ನೋರ್ನ ಈಗ ನಾವು ಸಂಪರ್ಕ ಮಾಡೋಣ.
Busy. Please try later. ನೀವು ಡಯಲ್ ಮಾಡಿದ ನಂಬರ್ ಸದ್ಯ ಕಾರ್ಯ
ಸಾರಿ ವೀಕ್ಷಕರೇ, ಜಗದೀಶ್ ಅನ್ನೋರ್ನ ನಾವು ಸಂಪರ್ಕ ಮಾಡಿದ್ವಿ, ಬಟ್ ಅದು ಕೂಡ ವಿಫಲ ಆಯಿತು. ಈಗ ಭಾಗ್ಯಲಕ್ಷ್ಮಿ ಬಿಬಿ ಅವ್ರನ್ನ ಸಂಪರ್ಕ ಮಾಡೋಣ.
Person you have called is speaking to someone else. You can wait.
ಸಾರಿ ವೀಕ್ಷಕರೇ, ಇದು ಕೂಡ ವಿಫಲವಾಯಿತು. ಈಗ ಇದೇ ಗ್ರಾಮ ಪಂಚಾಯತ್ನ ಇನ್ನೂರು ಸದಸ್ಯರಾದ ಜನಾರ್ದನ್ ಪ್ರಿಯ ಅವರನ್ನ ಸಂಪರ್ಕ ಮಾಡೋಣ.
ಸಾಮಾಜಿಕ ಮಾಧ್ಯಮ ಜಾಹೀರಾತುಗಳು ಅಥವಾ ಅಪರಿಚಿತ ಹೂಡಿಕೆ ಬಗ್ಗೆ ಹೆಚ್ಚು ಜಾಗೃತೆ ವಹಿಸಿ. ಯಾವುದೇ ಅನುಮಾನಾಸ್ಪದ ಘಟನೆ ಕಂಡುಬಂದಲ್ಲಿ ತಕ್ಷಣವೇ ಒಂದು ಒಂಬತ್ತು ಮೂರು ಸೊನ್ನೆಗೆ ರಿಪೋರ್ಟ್ ಮಾಡಿ. ಈ ಸಂದೇಶವನ್ನು ಗೃಹ ಮಂತ್ರಾಲಯದಿಂದ ಜಾರಿ ಮಾಡಲಾಗಿದೆ. ಸಾಮಾಜಿಕ ಮಾಧ್ಯಮ ಜಾಹೀರಾತುಗಳು ಅಥವಾ ಅಪರಿಚಿತ ಗುಂಪುಗಳಿಂದ ಹೂಡಿಕೆ ಸಲಹೆಗಳನ್ನು ತೆಗೆದುಕೊಳ್ಳಬೇಡಿ. ಹೂಡಿಕೆ ಬಗ್ಗೆ ಹೆಚ್ಚು ಜಾಗೃತೆ ವಹಿಸಿ. ಯಾವುದೇ ಅನುಮಾನಾಸ್ಪದ ಘಟನೆ ಕಂಡುಬಂದಲ್ಲಿ ತಕ್ಷಣವೇ ಒಂದು ಒಂಬತ್ತು ಮೂರು ಸೊನ್ನೆಗೆ ರಿಪೋರ್ಟ್ ಮಾಡಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ. ದಯವಿಟ್ಟು.
ಸಾರಿ ವೀಕ್ಷಕರೇ, ಜನಾರ್ದನ್ ಪಿ ಅವರು ಕೂಡ ಪ್ರತಿಕ್ರಿಯಿಸ್ತಾ ಇಲ್ಲ. ಈಗ ಪುಷ್ಪ ಅವ್ರನ್ನ ನಾವು ಸಂಪರ್ಕ ಮಾಡೋಣ. ಹಲೋ, ನಮಸ್ತೆ ಸರ್. ಸರ್ ನಮಸ್ತೆ ಸರ್, ತಾಲೂಕು ನ್ಯೂಸ್ ಚಾನಲ್ ಇಂದ ತಾಲೂಕು ನ್ಯೂಸ್ ಚಾನಲ್ ಇಂದ ಸರ್. ಸರಿ, ಓಕೆ, ಧನ್ಯವಾದಗಳು ಸರ್. ನೋಡಿದ್ರಿ ವೀಕ್ಷಕರೇ, ಕೊಡಿಗಹಳ್ಳಿ ಗ್ರಾಮ ಪಂಚಾಯತ್ನ ಪುಷ್ಪ ಅವ್ರನ್ನ ನಾವು ಸಂಪರ್ಕ ಮಾಡಿದ್ವಿ, ಬಟ್ ಅವರು ಕೂಡ ಉತ್ತರಿಸ್ತಾ ಇಲ್ಲ. ಓಕೆ, ಇಷ್ಟೊತ್ತು ನೋಡಿದ್ರಿ ಈ ಒಂದು ಸಮಸ್ಯೆ ಪರಿಹಾರ ನನ್ನ ಆದ್ಯತೆ ಕಾರ್ಯಕ್ರಮದ ಬಗ್ಗೆ ಆಯಾ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತ ಸದಸ್ಯರುಗಳು ಅವರ ಕೆಲಸ ಹೇಗಿರುತ್ತೆ, ಯಾವ ರೀತಿ ಜನರಿಗೆ ಸಹಕಾರ ಕೊಡ್ತಾ ಇದ್ದಾರೆ ಅನ್ನೋದರ ಬಗ್ಗೆ ಅವರಿಂದ ಒಂದು ಹೇಳಿಕೆ ಕೊಡಿಸುವ ಒಂದು ಪ್ರಯತ್ನ ಮಾಡಿದ್ವಿ. ಓಕೆ, ಇರ್ಲಿ. ಇಲ್ಲಿಗೆ ನನ್ನ ಕಾರ್ಯಕ್ರಮ ಮುಕ್ತಾಯ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ತಾಲೂಕ್ ನ್ಯೂಸ್, ಸಾಮಾಜಿಕ ಸಮಾನತೆ ಸ್ಪಷ್ಟತೆ.